ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ನಿಮಗೆ ಒಂದು ಅದ್ಭುತವಾದಂತಹ ಆಯಿಲ್ನ ಮಾಡಿ ತೋರಿಸ್ತಿದ್ದೀನಿ. ಯಾವುದಪ್ಪ ಅದು ಅದ್ಭುತವಾದಂಥ ಆಯಿಲು? ನಿಮ್ಮ ಹೇರ್ ಸಮಸ್ಯೆ ಆಗಿರ್ಬೋದು, ಮತ್ತು ಹೇರ್ ಫಾಲ್ಸ್ ಆಗಿರ್ಬೋದು, ಮತ್ತು ಡ್ಯಾಂಡ್ರಫ್ ಆಗಿರ್ಬೋದು, ಯಾವುದೇ ಒಂದು ಹೇರಿಗೆ ಸಂಬಂಧಪಟ್ಟಂತಹ ಸಮಸ್ಯೆಯಿಂದ ಪರಿಹಾರ ಮಾಡೋಕ್ಕೆ ನಿಮಗೆ ಇವತ್ತು ಒಂದು ಮಾಡಿ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಇದು ಏನಂದರೆ ಕರಿಬೇವಿನ ಸೊಪ್ಪು. ಇದರಿಂದನೇ. ಆಮೇಲೆ ನೋಡಿ, ಇದು ನುಗ್ಗೆಕಾಯಿ ಸೊಪ್ಪು. ಏನು ನುಗ್ಗೆಕಾಯಿ ಸೊಪ್ಪು, ಇದು ದಾಸವಾಳದ ಹೂವಿನ ಎಲೆ, ಆಮೇಲೆ ದಾಸವಾಳದ ಹೂವು. ಇವು ನಾಲ್ಕರಿಂದನೇ ನಿಮ್ಮ ಕೂದಲಿನ ಸಮಸ್ಯೆ ಯಾವುದೇ ಇದ್ದರೂ ಕೂಡ ಕ್ಲಿಯರ್ ಆಗಿಬಿಡುತ್ತೆ. ಎಷ್ಟು ಸಮಸ್ಯೆ ಇರಲಿ, ಎಷ್ಟೇ ಕೂದಲು ಉದುರುತ್ತಾ ಇರಲಿ, ಆ ಸಮಸ್ಯೆಗೆ ಪರಿಹಾರ ಈಗ ನೀವು ನೋಡಬಹುದು. ಅದನ್ನು ಅಪ್ಲೈ ಮಾಡಿದ ಕೂಡಲೇ ನಿಮ್ಮ ಕೂದಲಿನ ಸಮಸ್ಯೆ ಮತ್ತು ಕೂದಲು ಉದುರೋದು ಒಂದೇ ದಿನದಲ್ಲಿ ಕಂಟ್ರೋಲ್ ಆಗಿಬಿಡುತ್ತೆ. ಆವಾಗಿಂದಾಗನೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಈಸಿಯಾಗಿ ಮಾಡ್ಬೋದು. ಮತ್ತು ನಾವು ದಾಸವಾಳದ ಹೂವು ಎಲೆ ಹೇಗಿರುತ್ತೆ ಅಂದರೆ ಅಲ್ವೇರಾ ಜೆಲ್ ಇರುತ್ತಲ್ಲ, ಅದೇ ರೀತಿ ಇರುತ್ತೆ. ಆಗ ನಾವೇನು ಮಾಡಬೇಕು, ವಾಶ್ ಮಾಡ್ಕೊ ತುಂಬ ಟೈಮ್ ತಗುತ್ತೆ. ಯಾಕಪ್ಪ ಇದು ತುಂಬ ಟೈಮ್ ತಗುತ್ತಾ ಮತ್ತು ತಲೆಗೆಲ್ಲ ಹತ್ಕೊಂಬಿಡುತ್ತಾ ಅಂಥೇಳಿ ಎಷ್ಟೋ ಜನ ಅದನ್ನು ದಾಸವಾಳದ ಹೂವು ಎಲೆ ಮತ್ತು ದಾಸವಾಳದ ಹೂವನ್ನ ಹಚ್ಕೊಳೋದೇ ಬಿಟ್ಬಿಡ್ತಾರೆ. ಹಾಗೆ ಆಗಬೇಡ. ನಾವು ಈಸಿ ಮೆಥಡಿಂದ ನಿಮಗೆ ನಾವು ಆಯಿಲ್ ಅಪ್ಲೈ ಮಾಡೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ನಾನು ಆಯಿಲ್ನ ಮಾಡಿ ತೋರಿಸ್ತೀನಿ ನೋಡಿ. ಈಗ ನೋಡಿ, ಇದು ನಾನು ಈಗಿನ ಜಸ್ಟ್ ತೊಗೊಂಬಂದಿರೋದು ನುಗ್ಗೆ ಸೊಪ್ಪಿನ ಎಲೆ. ನೋಡಿ, ನಮ್ಮ ಮನೆ ಮುಂದೆನೇ ಇದೆ ನುಗ್ಗೆ ಸೊಪ್ಪು, ನುಗ್ಗೆ ಮರ. ಅದರಲ್ಲಿ ಹೋಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನೇ ನಾನು ತಗೋತಾ ಇದ್ದೀನಿ. ಇದರಿಂದ ಪೌಷ್ಟಿಕಾಂಶ ಚೆನ್ನಾಗಿರುತ್ತೆ. ಇದನ್ನು ನಾವು ತಿನ್ನೋದ್ರಿಂದನೂ ಕೂಡ ನಮ್ಮ ಹೇರ್ ಕೂಡ ಮತ್ತು ನಮ್ಮ ಹೆಲ್ತ್ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ನೋಡಿ, ಈಗ ನಾನು ದಾಸವಾಳದ ಹೂವು ಅದನ್ನು ತೊಗೊಂಬಂದಿನಿ. ದಾಸವಾಳದ ಹೂವು ಮತ್ತು ಅದನ್ನೆಲ್ಲ ಏನು ಮಾಡಬೇಕು, ನೀವು ದಳಗಳನ್ನು ತಕ್ಕೋಬೇಕು. ಆ ದಳಗಳನ್ನು ತಕ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಸಿಗುತ್ತೋ ಅಷ್ಟು ದಳಗಳನ್ನು ತಗೊಂಬನ್ನಿ. ತಗೊಂಡು ನಾನು ಆ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಲ್ಲ, ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ದಳಗಳನ್ನೆಲ್ಲ ಬಿಡಿಸ್ಕೋತಾ ಇದ್ದೀನಿ. ಅವನ್ನೆಲ್ಲ ಬಿಡಿಸ್ಕೊಂಡು ಅದರಲ್ಲಿ ಹಾಕ್ತಾಯಿದ್ದೀನಿ.
ಈಗ ಅದೆಲ್ಲ ದಾಸವಾಳದ ಹೂವು ಎಲೆಗಳನ್ನೆಲ್ಲನೂ ಅದರೊಳಗೆ ಹಾಕ್ಕೊಂಡು ನೆಕ್ಸ್ಟ್ ಅದು ದಾಸವಾಳದ ಹೂವಿನ ಎಲೆ ಅದನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಈಗ ದಾಸವಾಳದ ಹೂವು ಎಲೆ ಹಾಗೆಯೇ ಚಿಗುರಾಗಿರ್ಬೇಕು, ಅದು ಚೆನ್ನಾಗಿರ್ಬೇಕು ಅಂಥದನ್ನ ವಾಶ್ ಮಾಡಿ ತೊಗೊಂಬಂದು ಹಾಕ್ಕೊಳ್ಳಿ. ನುಗ್ಗೆ ಸೊಪ್ಪು, ಇದು ನುಗ್ಗೆ ಸೊಪ್ಪು ನಿಮಗೆ ಎಷ್ಟು, ನಾನು 2 ಕೊಂಬೆ ಅಂತಾರಲ್ಲ ಅದನ್ನಷ್ಟೇ 2 ತೊಗೊಂಡಿದ್ದೀನಿ. ಅದನ್ನು ನಾನು ತಕ್ಕೊಂಡು ಪಾತ್ರೆ ಒಳಗೆ ಹಾಕ್ಕೊತೀನಿ. ಅದರಿಂದನೂ ತುಂಬ ನಿಮ್ಮ ಕೂದಲಿನ ಸಮಸ್ಯೆ ಪರಿಹಾರ ಆಗುತ್ತೆ. ನೋಡಿ, 2 ನಾನು ತೊಗೊಂಡಿದ್ದೀನಿ, ಅಷ್ಟಾದರೆ ಸಾಕು. ಆಮೇಲೆ ಕರಿಬೇವು, ನಿಮ್ಮ ಹತ್ರ ಏನೂ ಇಲ್ಲಪ್ಪ ಅಂದರೂ ಕೂಡ ಕರಿಬೇವಂತೂ ಕಂಪಲ್ಸರಿ ಇರುತ್ತೆ ಇರುತ್ತೆ. ಅದನ್ನು ನೀವೇನು ಮಾಡಬೇಕು, ಅದ್ರ ಒಂದಿಂದನೂ ನಿಮ್ಮ ಹೇರ್ ಉದುರೋ ಸಮಸ್ಯೆನೂ ಪರಿಹಾರ ಆಗುತ್ತೆ. ಆದರೆ ಈ 4 ಹಾಕಿ ಮಾಡೋದ್ರಿಂದ ನಿಮ್ಮ ರಿಸಲ್ಟು ಆವಾಗಿಂದ ಆಗನೇ. ಈಗ ಸ್ನಾನ ಮಾಡಿ ಬಂದು ಕೂದಲು ಆರಿದ ಮೇಲೆ ತಲೆ ಬಾಚ್ಕೊಳ್ಳಿ, ಆಗ ಎಷ್ಟು ನಿಮ್ಮ ಕೂದಲಿನ ಸಮಸ್ಯೆ ಕಂಟ್ರೋಲ್ ಆಗಿರುತ್ತೆ. ಎಷ್ಟು ಕೂದಲು ಬಾಚಣಿಕೆಗೆ ಇಷ್ಟಿಷ್ಟು ಕುಪ್ಪೆ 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 ಬಂದರೂ ಕೂಡ ನೀವು ಇದನ್ನು ಅಪ್ಲೈ ಮಾಡಿದರೆ ಕೂಡ ಆಗ ನಿಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗಿಬಿಡುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಈಗ 4ಕ್ಕೂ ಅದು ಸಣ್ಣ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಅವನ್ನೆಲ್ಲನೂ ನೀವು ತೊಗೊಂಬಂದು ಹಾಕ್ಕೋಬೇಕು. ಈಗೇನು ಮಾಡೋದಪ್ಪ ಅಂದರೆ ನೋಡಿ ಬನ್ನಿ, ಈಗ ನಾನು ಅದನ್ನೆಲ್ಲನೂ ತೊಗೊಂಬಂದು ಪಾತ್ರೆಯಲ್ಲಿ ಹಾಕಿ ಈಗ ಸ್ಟವ್ ಆನ್ ಮಾಡಬೇಕು. 4 ಇದೆ ಅದರಲ್ಲಿ. ಈಗ ನಾನು ಸ್ಟವ್ ಆನ್ ಮಾಡ್ಕೊತೀನಿ. ಅದರಲ್ಲಿ ನೀರಿನ ಅಂಶ ಎಲ್ಲ ಚೆನ್ನಾಗಿರುತ್ತಲ್ಲ, ಅದು ಒಂದು ಸ್ವಲ್ಪ ಏನಾಗಬೇಕು, ಒಂದು ಸ್ವಲ್ಪ ಮೆಲ್ಟ್ ಆದ ಥರ ಆಗಬೇಕು. ಆಗ ಅದಾದಮೇಲೆ ನೋಡಿ, ನಾನು ಎಲ್ಲನೂ ಈಗ ಪಾತ್ರೆ ಸ್ಟವ್ ಮೇಲೆ ಹಚ್ಚಿ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಅದನ್ನು ಜಳ ಎಲ್ಲ ಸೊಪ್ಪಿಗೆ ಹೂವಿಗೆ ಚೆನ್ನಾಗಿ ಬಡಿಲಿ ಅಂತ ಒಂದು ಸ್ವಲ್ಪ ಹಲ್ಲಾಡಿಸ್ಬಿಟ್ಟು ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಆಯಿಲು. ನೆಕ್ಸ್ಟು ನಾನು ಒಂದು ಗ್ಲಾಸ್ ನೀರು ತೊಗೊಂಡಿನಿ, ಅದರಲ್ಲಿ ಹಾಫ್ ಗ್ಲಾಸ್ ನೀರನ್ನ ಹಾಕ್ಕೊತೀನಿ. ಹಾಫ್ ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಏನು ಮಾಡ್ತೀನಿ, ಹಿಂಗೆ ತಿರುಗಿಸ್ತೀನಿ ಅದನ್ನೆಲ್ಲ ಚೆನ್ನಾಗಿ, ಇಲ್ಲಿದ್ರೆ ತಳ ಹಿಡಿದು ಬಿಡುತ್ತೆ ಅಂತ. ಆಗ ನೋಡಿ ಎಷ್ಟು ಚೆನ್ನಾಗಿ ನಾನು ದಾಸವಾಳದ ಎಲೆ ಹಾಕಿರೋದ್ರಿಂದ ಕಲರು ಯಾವ ಥರ ರೋಸ್ ಕಲರ್ ಬರ್ತಾಯಿದೆ, ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಹೇರ್ ಸಮಸ್ಯೆ ಕೂಡ ಬೇಗನೆ ಕಂಟ್ರೋಲ್ ಆಗಿಬಿಡುತ್ತೆ. ನೋಡಿ ಇದು ಇಷ್ಟು ಆಗಬೇಕು. ಆಗ ನಿಮಗಿನ್ನೂ ಸ್ವಲ್ಪ ನೀರು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಪ್ಪ ಸಾಕು ಅಂತಂದರೆ ಸಾಕು. ನಾನು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. ಇನ್ನು ಒಂದು ಗ್ಲಾಸ್ ಇತ್ತಲ್ಲ ಅದರಲ್ಲಿ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವೇನು ಮಾಡಬೇಕು, ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ನಮಗೆ ಎಷ್ಟು ಬೇಕು, ನಾವು ಅರ್ಧ ಗ್ಲಾಸ್ ನೀರು ಹಾಕಿದ್ದೀವಿ ಅಂದರೆ ಒಂದು ಟೀ ಗ್ಲಾಸ್ನಲ್ಲಿ ಅರ್ಧ ಅಷ್ಟು ಬರಬೇಕು. ನಾವು ಒಂದು ಗ್ಲಾಸ್ ಹಾಕ್ಕೊಂಡಿವಿ ಅಂದರೆ ಒಂದು ಫುಲ್ಲು ಟೀ ಗ್ಲಾಸ್ ಅಷ್ಟು ಅದರಲ್ಲಿ ಎಲ್ಲ ಮೆಲ್ಟಾಗಿ ಕರಗಿ ಅಷ್ಟು ಬರಬೇಕು. ಈಗ ನಾವು ಚೆನ್ನಾಗಿ ಅದನ್ನು ಕುದಿಯೋಕ್ಕೆ ಬಿಡೋಣ. ನೋಡಿ, ಈಗ ಚೆನ್ನಾಗಿ ಅದು ಕುದ್ದಿದೆ. ನೋಡಿ, ನೀರು ನಾವು ಒಂದು ಗ್ಲಾಸಷ್ಟು ನೀರು ಹಾಕಿದ್ದೆ. ಅಷ್ಟು ಗ್ಲಾಸ್ ನೀರು ಚೆನ್ನಾಗಿ ಕುದ್ದು ಅದರಲ್ಲೆಲ್ಲ ರಸ ಇರುತ್ತೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಅದನ್ನು ನಾವು ಏನು ಮಾಡ್ಕೋಬೇಕು, ಸೋಸ್ಕೋಬೇಕು. ನೋಡಿ ಎಷ್ಟಾಗಿದೆ, ಇಷ್ಟಾಗಿದೆ. ಅದನ್ನು ನಾವು ಈಗ ಏನು ಮಾಡಬೇಕು, ನಾನು ಒಂದು ಟೀ ಸೋಸೋದು ಜರಡಿ ಇರುತ್ತಲ್ಲ, ಅದರಲ್ಲಿ ಹಾಕಿ ಸೋಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಮತ್ತು ಕೂದಲಿನ ಸಮಸ್ಯೆ ಯಾವುದೇ ಇದ್ದರೂ ಕೂಡ ಪರಿಹಾರ ಈ ನಾನು ಮಾಡ್ತಕ್ಕಂತಹ ಈ ಇಂಗ್ರೀಡಿಯನು ಮತ್ತು ಇದನ್ನು ಹಾಕಿ ಮಾಡಿದರೆ ನಿಮ್ಮ ಕೂದಲಿನ ಸಮಸ್ಯೆ ಎಲ್ಲ ಪರಿಹಾರ ಆಗಿಬಿಡುತ್ತೆ. ನೋಡಿ, ತುಂಬಾ ಬಿಸಿ ಇದೆ, ಅದು ತಣ್ಣಗಾಗಬೇಕು, ಮತ್ತು ಫುಲ್ಲು ತಣ್ಣಗಾಗಬೇಕು. ಆಗ ಆದಮೇಲೆ ನೀವು ಹೇರ್ಸಿಗೆ ಅಪ್ಲೈ ಮಾಡ್ಬೋದು. ಹಿಂಗೆ ಮಾಡೋದ್ರಿಂದ ನಿಮ್ಮ ಆ ಸಮಸ್ಯೆ ಕ್ಲಿಯರ್ ಆಗುತ್ತೆ. ನೋಡಿ ಎಷ್ಟು ಬಿಸಿ ಇದೆ. ನಾನೀಗ ಫ್ಯಾನ್ ಗಾಳಿಗಿಟ್ಟು ನೆಕ್ಸ್ಟ್ ನಾನು ಅಪ್ಲೈ ಮಾಡ್ಕೊತೀನಿ. ಅಪ್ಲೈ ಮಾಡ್ಕೊಳೋದ್ರಿಂದ ನನ್ನ ಕೂದಲ ಸಮಸ್ಯೆ ಭಾಳ ದಿನದಿಂದ ನಾನು ಏನು ಮಾಡಿದ್ದೆ, ಅಪ್ಲೈ ಮಾಡಿದ್ದಿಲ್ಲ. ಅದರಿಂದ ನಿಮಗೆ ಮಾಡಿ ತೋರಿಸ್ದಂಗಾಯಿತು, ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.